ಇನ್ನು ಹೀಗೆ ಅಬ್ದುಲ್ ರಹಿಮಾನ್ ಅವರ ಕುಟುಂಬ ಕೂಡ ಈಗ ಒಂದ್ ರೀತಿ ಪ್ರತೀಕಾರ ಆಗಬೇಕು ಅನ್ನುವಂಥ ರೀತಿಯಾಗಿ ಸಿಟ್ಟನ್ನ ವ್ಯಕ್ತಪಡಿಸ್ತಾ ಇದ್ದಾರೆ. ಬಟ್ ಈ ಮಾತುಗಳೆಲ್ಲ ಈ ಸಂದರ್ಭದಲ್ಲಿ ಪಾಪ ಆ ಕುಟುಂಬ ಬಹಳ ದುಃಖ, ನೋವು, ಸಿಟ್ಟಿರುವಂಥ ಸಂದರ್ಭದಲ್ಲಿ ಹೇಳುವಂಥ ಮಾತು. ಆದರೆ ಈ ಮಾತುಗಳಿಗೆ ಕಿವಿಗೊಡುವಂಥ ಕೆಲಸಗಳಾಗಬಾರ್ದಷ್ಟೇ. ನನ್ನ ಮಗನನ್ನು ಕೊಂದವರನ್ನು ಕೊಲ್ಲಬೇಕು, ನನ್ನ ಮಗನ ಸಾವಿಗೆ ಪರಿಹಾರ ಕೊಡಬೇಕು ಅಂತ ಬಂಟ್ವಾಳದಲ್ಲಿ ಅಬ್ದುಲ್ ರಹಿಮಾನ್ ಅವರ ತಂದೆ ಹೇಳಿಕೆ ಕೊಟ್ಟಿದ್ದಾರೆ. ನನ್ನ ಮಗ ವಾಪಸ್ ಬಂದೇ ಇಲ್ಲ, ಮಧ್ಯಾಹ್ನ ಮೂರು ಗಂಟೆಗೆ ಹೋದವನು, ಅವ್ರ ತಂದೆ ಬೇಸರವನ್ನು ವ್ಯಕ್ತಪಡಿಸಿದ್ದಾರೆ.
ಏನು ಕೂಡಲೇ ತನಕ ಆಪುಂಡು ಬಾಲೆ ಎನ್ನ ಬಾಲೆ ಕೂಡಲೇ ತನಕ ಆಪುಂಡು ಕೆನ್ನೇನು ಕೇರಳಿ ಕೆನ್ನೇನು ಕೇರಳಿ.
ಈಗ ನಿಮ್ಮ ಮಗನ ಇದು ಹೇಗೆ ಆಶ್ರಯ, ನಿಮ್ಮನ್ನು ಹೇಗೆ ನೋಡ್ಕೊಳ್ತಾ ಇದ್ರು, ಹೇಗೆ ಅವ್ರ ಮನೆ ಹೇಗೆ?
ಎನ್ನ ಮಗೆ ಎಂಕಿ ಪೋಪುನ ಒರಿ ಆಯನ ಪೋಪುನ ಗತಿ ಎಂಕ್. ಏನು ಕೂಡಲೇ ತನಕ ಆಪುಂಡು ಬಾಲೆ ಎನ್ನ ಬಾಲೆ ಕೂಡಲೇ ತನಕ ಆಪುಂಡು ಕೆನ್ನೇನು ಕೇರಳಿ ಕೆನ್ನೇನು ಕೇರಳಿ.
ಈಗ ನಿಮ್ಮ ಮಗನ ಇದು ಹೇಗೆ ಆಶ್ರಯ, ನಿಮ್ಮನ್ನು ಹೇಗೆ ನೋಡ್ಕೊಳ್ತಾ ಇದ್ರು, ಹೇಗೆ ಅವ್ರ ಮನೆ ಹೇಗೆ?
ಎನ್ನ ಮಗೆ ಎಂಕಿ ಪೋಪುನ ಒರಿ ಆಯನ ಪೋಪುನ ಗತಿ ಎಂಕ್.